ನಮಸ್ತೆ ಸ್ನೇಹಿತರೆ, DNMEDIA YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, kailasa parvath ಇಂದಿಗೂ ನಮಗೆ ನಿಗೂಢ ಹಾಗೂ ರಹಸ್ಯಮಯ ತಾಣ. ಇಲ್ಲಿ ಶಿವ ಪಾರ್ವತಿ ನೆಲೆಸಿದ್ದಾರೆ ಎನ್ನುವ ನಂಬಿಕೆ ಇದೆ. ಆದರೆ ಕೈಲಾಸ ಪರ್ವತದಲ್ಲಿ ಏನಿದೆ ಎಂಬುದರ ಕುರಿತು ಇಂದಿಗೂ ಕೂಡ ಯಾರಿಗೂ ಅಷ್ಟೊಂದು ತಿಳಿದಿಲ್ಲ. ಕೈಲಾಸ ಪರ್ವತವನ್ನು ಮೊದಲು ಏರಿದವರು ಯಾರು ಗೊತ್ತಾ? ಕೈಲಾಸ ಪರ್ವತದ ತುತ್ತ ತುದಿಯಲ್ಲಿ ಏನೆಲ್ಲ ಇದೆ? ಬನ್ನಿ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಸ್ನೇಹಿತರೆ, ಹಿಂದೂ ಧರ್ಮೀಯರಿಗೆ kailasa parvath ಅತ್ಯಂತ ಪುಣ್ಯಕ್ಷೇತ್ರ. ನಾವು ಮರಣ ಹೊಂದುವುದರೊಳಗೆ ಒಮ್ಮೆಯಾದರೂ ಕೈಲಾಸ ಪರ್ವತವನ್ನು ನೋಡಬೇಕೆನ್ನುವ ಆಸೆ ಎಲ್ಲರಿಗೂ ಇದ್ದೇ ಇರುತ್ತದೆ. ಏಕೆಂದರೆ ಕೈಲಾಸ ಪರ್ವತದಲ್ಲಿ ಶಿವ ಪಾರ್ವತಿ ನೆಲೆಸಿದ್ದಾರೆ ಎಂಬುದು ಹಿಂದೂಗಳ ನಂಬಿಕೆ ಹಾಗೂ ಇದನ್ನು ಧಾರ್ಮಿಕ ಗ್ರಂಥಗಳಲ್ಲೂ ಕೂಡ ಖಚಿತವಾಗಿ ಹೇಳಲಾಗಿದೆ. ಕೈಲಾಸ ಪರ್ವತಕ್ಕೆ ಸಂಬಂಧಿಸಿದ ಅನೇಕ ರಹಸ್ಯಗಳನ್ನು ನಾವು ಇಂದಿಗೂ ಕೇಳಬಹುದು. kailasa parvath ಏರಿದವರು ಹಿಂದಿರುಗಿ ಬರುವುದಿಲ್ಲವೆಂತಲೂ, kailasa parvath ಏರಿದವರು ಉಳಿಯುವುದಿಲ್ಲವೆಂತಲೂ ಸಾಕಷ್ಟು ಜನ ಹೇಳಿರುವುದನ್ನು ನಾವು ಕೇಳಿರುತ್ತೇವೆ ಅಥವಾ ಓದಿರುತ್ತೇವೆ. ಕೈಲಾಸ ಪರ್ವತವನ್ನೇರಿದ ಸಾಧು ಸಂತರಲ್ಲೇ Milarapa ಕೂಡ ಒಬ್ಬರು. ಇವರು kailasa parvathದ ಕುರಿತು ಏನೆಂದು ಹೇಳಿದ್ದಾರೆ ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಸ್ನೇಹಿತರೆ, Milarapa ಮೂಲತಃ ಟಿಬೆಟ್ನವರು. ಇವರ ಆರಂಭಿಕ ಹೆಸರು ತುಪಾಗ ಎಂದರೆ ಆನಂದ ಹೊಂದಿರುವ ಎಂದರ್ಥ. ಇವರು ಕ್ರಿಸ್ತಶಕ ಸಾವಿರದ ಐವತ್ತೆರಡರಲ್ಲಿ ಟಿಬೆಟ್ನ ಆಗರ್ಭ ಶ್ರೀಮಂತರ ಕುಟುಂಬವೊಂದರಲ್ಲಿ ಹಿರಿಯ ಮಗನಾಗಿ ಜನಿಸುತ್ತಾರೆ. ಇವರ ಕುಟುಂಬ ಎಷ್ಟು ಶ್ರೀಮಂತರಾಗಿದ್ದರೆಂದರೆ ಮಿಲರೇಪರ ಕೂದಲನ್ನು ಚಿಕ್ಕವರಿದ್ದಾಗ ಚಿನ್ನ ಮತ್ತು ಬೆಳ್ಳಿಯಂತಹ ಇನ್ನಿತರ ಅಮೂಲ್ಯ ಲೋಹಗಳಿಂದ ಎಣೆಯಲಾಗಿತ್ತು. ಅತ್ಯಂತ ಸ್ಫುರದ್ರೂಪಿ ಯುವಕನಾಗಿದ್ದ ಮಿಲರೇಪರಿಗೆ ಪ್ರೇತ ಎನ್ನುವ ಸಹೋದರಿ ಇದ್ಲು. ಮಿಲರೇಪರು ಏಳು ವರ್ಷ ಚಿಕ್ಕವರಿದ್ದಾಗ ಅವರ ತಂದೆ ಸಾವನ್ನಪ್ಪುತ್ತಾರೆ ಹಾಗೂ ಅವರ ಆಸ್ತಿ ಪಾಸ್ತಿಗಳೆಲ್ಲ ಮಿಲರೇಪರ ಚಿಕ್ಕಪ್ಪನ ಅಧೀನಕ್ಕೆ ಬರುತ್ತದೆ. Milarapa ಮತ್ತು ಆತನ ತಾಯಿ ಹಾಗೂ ಸಹೋದರ ಸಹೋದರಿಯರು ಚಿಕ್ಕಪ್ಪ ಚಿಕ್ಕಮ್ಮನಿಂದ ವಂಚನೆಗೆ ಒಳಗಾಗಿ ಎಲ್ಲವನ್ನು ಬಿಟ್ಟು ಒಂದು ಪುಟ್ಟ ಗುಡಿಸಲಿನಲ್ಲಿ ವಾಸಿಸಲು ಪ್ರಾರಂಭಿಸುತ್ತಾರೆ. Milarapa ಮಾಟ ಮಂತ್ರ ವಾಮಾಚಾರದ ಮೂಲಕ ಚಿಕ್ಕಪ್ಪನಿಗೆ ಪಾಠ ಕಲಿಸಲು ಮುಂದಾಗುತ್ತಾರೆ. ತನ್ನ ವಾಮಾಚಾರದ ಶಕ್ತಿಯಿಂದ ಅವರು ಒಮ್ಮೆ ಆಲಿಕಲ್ಲಿನ ಮಳೆಯನ್ನು ಬರಿಸಿ ತನ್ನ ಚಿಕ್ಕಪ್ಪ ಮತ್ತು ಚಿಕ್ಕಪ್ಪನ ಕುಟುಂಬವನ್ನು ನಾಶ ಮಾಡುತ್ತಾರೆ. ನಂತರ Milarapa ಪ್ರೌಢಾವಸ್ಥೆಗೆ ಬಂದಾಗ ಬೌದ್ಧ ಧರ್ಮವನ್ನು ಅನುಸರಿಸುತ್ತಾರೆ ಹಾಗೂ ಜಡ್ಸಿಂಗ್ ಎಂಬ ಹೆಸರಿನಿಂದಲೂ ಬೌದ್ಧ ಮಹಾನ್ ಸಂತರಾಗುತ್ತಾರೆ. ಮಿಲರೇಪರಿಗೆ ಕೈಲಾಸ ಪರ್ವತವನ್ನು ಏರುವ ಅವಕಾಶ ಸಿಕ್ಕಿದ್ದು ಅವರ ಗುರು ಮರಾಪರಿಂದ.
ಮಿಲರೇಪರ ಶಕ್ತಿ ಮತ್ತು ಸಾಮರ್ಥ್ಯವನ್ನು ಪರೀಕ್ಷಿಸುವುದಕ್ಕಾಗಿ ಮರಾಪರು ಮಿಲರೇಪರ ಬಳಿ ಒಮ್ಮೆ ಕೈಲಾಸ ಪರ್ವತ ಹತ್ತುವಂತೆ ಸಲಹೆ ನೀಡುತ್ತಾರೆ. Milarapa ಕೈಲಾಸ ಪರ್ವತವನ್ನು ಏರಿದರೆ ಅವರ ಗುರುವಿದ್ಯೆ ಪೂರ್ಣಗೊಳ್ಳುತ್ತಿದ್ದ ಕಾರಣ ಅದು ಅವರಿಗೆ ಅಗ್ನಿ ಪರೀಕ್ಷೆಯಾಗಿ ಸಂಭವಿಸಿತು. ಬಳಿಕ ಕೆಲವೊಂದು ಶಿಷ್ಯರೊಂದಿಗೆ ತನ್ನ ಗುರುಗಳ ಆಶೀರ್ವಾದವನ್ನು ಪಡೆದು ಕೈಲಾಸದತ್ತ ಪ್ರಯಾಣಿಸುತ್ತಾರೆ. ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಪಶ್ಚಿಮ ದಿಕ್ಕಿನಿಂದ ಅವರು ಕೈಲಾಸ ಪರ್ವತವನ್ನು ಏರುತ್ತಾರೆ. ಸ್ನೇಹಿತರೆ, ಮಿಲರೇಪರು ಪರ್ವತ ಏರುವ ಸಮಯದಲ್ಲಿ ಧರ್ಮ ಪ್ರಚಾರಕರಾದ ನರೋವಂಜಿ ಭೇಟಿಯಾಗಿ ಯಾರು ಮೊದಲು ಈ ಕೈಲಾಸ ಪರ್ವತವನ್ನು ಏರುತ್ತಾರೋ ಅವರು ರಾಜರಾಗುತ್ತಾರೆ ಎನ್ನುವ ಷರತ್ತನ್ನು ಹಾಕುತ್ತಾರೆ. ಇವರಿಬ್ಬರ ನಡುವೆ ಸ್ಪರ್ಧೆ ಆರಂಭವಾಗುತ್ತದೆ. ಮಿಲರೇಪರು ನರೋವಂಜಿಗಿಂತಲೂ ಮೊದಲೇ ಪರ್ವತವನ್ನು ಏರಿ ತುತ್ತ ತುದಿಯಲ್ಲಿ ಕುಳಿತುಕೊಂಡಿರುತ್ತಾರೆ. ಆಗ ನರೋವಂಜಿಗೆ ತನ್ನ ತಪ್ಪಿನ ಅರಿವಾಗಿ ಮಿಲರೇಪರ ಬಳಿ ಕ್ಷಮೆ ಕೇಳುತ್ತಾರೆ. ನಂತರ Milarapa ಹಿಮದಿಂದ ತುಂಬಿದ್ದ ಕೈಲಾಸ ಪರ್ವತದಿಂದ ಒಂದು ಇಡೀ ಮಂಜುಗಡ್ಡೆಯನ್ನು ತೆಗೆದುಕೊಂಡು ಕೈಲಾಸ ಪರ್ವತದತ್ತ ಎಸೆಯುತ್ತಾರೆ. ಅದರಿಂದ ಇನ್ನೊಂದು ಪರ್ವತ ಸೃಷ್ಟಿಯಾಗುತ್ತದೆ. ಈ ಪರ್ವತವನ್ನು ಅವರು ಉಡುಗೊರೆಯಾಗಿ ನರೋವಂಜಿಗೆ ನೀಡುತ್ತಾರೆ. ಇಂದಿಗೂ ಈ ಪರ್ವತವನ್ನು ನರೋವನ್ ಪರ್ವತವೆಂದು ಕರೆಯಲಾಗುತ್ತದೆ. ಸ್ನೇಹಿತರೆ, ಮಿಲರೇಪರು ಕೈಲಾಸ ಪರ್ವತದ ಮೇಲೆ ಕುಳಿತು ಧ್ಯಾನವನ್ನು ಮಾಡುತ್ತಿರುತ್ತಾರೆ. ತನ್ನ ತಂತ್ರ ವಿದ್ಯೆಯ ಮೂಲಕ ಅವರ ಗುರುಗಳಾದ ಮರಾಪರು Milarapa ಕೈಲಾಸ ಪರ್ವತವನ್ನು ಏರುವುದು ತಿಳಿಯುತ್ತಿದ್ದಂತೆ ಅವರು ತನ್ನ ತಂತ್ರ ಶಕ್ತಿಯ ಮೂಲಕ ಮಿಲರೇಪರನ್ನು ತಲುಪಿ ಅವರಿಗೆ ಅಲ್ಲಿಯೇ ಒಂದು ಗುಹೆಯಲ್ಲಿ ಕುಳಿತು ಧ್ಯಾನ ಮಾಡುವಂತೆ ಸಲಹೆ ನೀಡುತ್ತಾರೆ. ಮಿಲರೇಪರು ತನ್ನ ಧ್ಯಾನ ಕಾರ್ಯವನ್ನು ಆರಂಭಿಸುತ್ತಾರೆ. ಆ ಸಮಯದಲ್ಲಿ ಆ ಗುಹೆಯಲ್ಲಿ ಮಿಲರೇಪರ ಮುಂದೆ ತಂತ್ರಶಕ್ತಿಯ ಮಹಾನ್ ದೇವತೆ ಡಾಕಿಣಿ ಪ್ರತ್ಯಕ್ಷಳಾಗಿ ನೀನು ಸಂಪೂರ್ಣವಾಗಿ ತಾಂತ್ರಿಕ ಶಕ್ತಿ ಪಡೆದುಕೊಂಡಿದ್ದೀಯಾ ಎಂದು ಆಶೀರ್ವಾದ ಮಾಡುತ್ತಾಳೆ. ಇಂದಿಗೂ ಮಿಲರೇಪರು ಕೈಲಾಸ ಪರ್ವತದ ಗುಹೆಯಲ್ಲಿ ಧ್ಯಾನಸ್ಥ ಸ್ಥಿತಿಯಲ್ಲಿ ಇದ್ದಾರೆ ಎಂದು ಬೌದ್ಧ ಧರ್ಮೀಯರು ನಂಬುತ್ತಾರೆ. ಸ್ನೇಹಿತರೆ, ಮಿಲರೇಪರು ಒಮ್ಮೆ ಕೈಲಾಸ ಪರ್ವತದಿಂದ ತನ್ನ ಗುರುಗಳ ಬಳಿಗೆ ಬಂದಾಗ ಅವರ ಕೆಲವು ಶಿಷ್ಯರು ಕೈಲಾಸ ಪರ್ವತದ ಮೇಲೆ ಏನಿದೆ ಎಂದು ಪ್ರಶ್ನೆಯನ್ನು ಮಾಡುತ್ತಾರೆ. ಆಗ ಮಿಲರೇಪರು ಕೈಲಾಸ ಪರ್ವತದಲ್ಲಿ ಗಾಢವಾದ ಸೂರ್ಯರಶ್ಮಿ ಇದೆ, ಆ ಸೂರ್ಯರಶ್ಮಿಯನ್ನು ತಡೆದುಕೊಳ್ಳಲು ಯಾರಿಂದಲೂ ಸಾಧ್ಯವಿಲ್ಲ ಎನ್ನುತ್ತಾರೆ. ಹಿಮದ ಗಾಳಿಯು ದಂಡದಂತೆ ಬಂದು ಬಡಿಯುತ್ತದೆ, ಕೊರೆಯುವ ಚಳಿ ಚರ್ಮವನ್ನು ಬೆಂಕಿಯಂತೆ ಸುಡುತ್ತದೆ, ನಮ್ಮೊಳಗಿನ ಉಸಿರೇ ನಮಗೆ ಬೆಂಕಿಯ ಹಬೆಯಷ್ಟು ಬಿಸಿಯಾಗಿ ಹೊರಬರುತ್ತದೆ ಎನ್ನುತ್ತಾರೆ. ಕೈಲಾಸ ಪರ್ವತವನ್ನು ಹತ್ತಬೇಕಾದರೆ ಮೊದಲು ಕರ್ಮದಿಂದ ಮುಕ್ತರಾಗಬೇಕು, ವ್ಯಾಮೋಹ ತ್ಯಜಿಸಬೇಕು, ಸ್ವಾರ್ಥವನ್ನು ಬಿಡಬೇಕು ಎಂದಿದ್ದಾರೆ. ನಮ್ಮಂತೆಯೇ ಅಲ್ಲಿಯೂ ದೇವಮಾನವರಿದ್ದಾರೆ ಹಾಗೂ ಅಲ್ಲೊಬ್ಬ ದೇವನಿದ್ದಾನೆ. ಅವರು ನಮ್ಮಲ್ಲಿ ಇಂದ್ರಿಯ ಬಯಕೆ ಇರುವುದನ್ನು ಗುರುತಿಸಿದರೆ ನಮ್ಮನ್ನು ಕೈಲಾಸ ಪರ್ವತಕ್ಕೆ ಮತ್ತೆಂದೂ ಬಾರದಂತೆ ಮಾಡುತ್ತಾರೆ. ನಮ್ಮನ್ನು ನಾವು ಸಂಪೂರ್ಣವಾಗಿ ಅಲ್ಲಿರುವ ದೇವನಿಗೆ ಅರ್ಪಿಸಿದಾಗ ಮಾತ್ರ ಆ ಸ್ಥಳ ನಮ್ಮ ಪಾಲಿಗೆ ಸ್ವರ್ಗವಾಗುತ್ತದೆ ಎಂದು ಹೇಳಿದ್ದಾರೆ. ಮಹಾನ್ ಸಾಧು ಮಿಲರೇಪರು ಸಾವಿರದ ನೂರ ಮೂವತ್ತೈದರಲ್ಲಿ ತಮ್ಮ ಎಂಬತ್ನಾಲ್ಕನೇ ವಯಸ್ಸಿನಲ್ಲಿ ತಮ್ಮನ್ನು ತಾವೇ ಸ್ವತಃ ಒಂದು ಅರಣ್ಯದಲ್ಲಿ ದೈವಾಧೀನರನ್ನಾಗಿ ಮಾಡಿಕೊಂಡರು ಎಂದು ಒಂದು ಗ್ರಂಥದಲ್ಲಿ ಹೇಳಲಾದರೆ, ಇನ್ನೊಂದು ಗ್ರಂಥದಲ್ಲಿ ಮಿಲರೇಪರು ತಮ್ಮ ಎಂಬತ್ಮೂರನೇ ವಯಸ್ಸಿನಲ್ಲಿ ತನ್ನ ಶಿಷ್ಯನಿಂದಲೇ ವಿಷವನ್ನು ಸೇವಿಸಿ ಪ್ರಾಣ ಬಿಟ್ಟರು ಎಂದು ಹೇಳಲಾಗಿದೆ.